ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಈ ಆಷಾಢ ಅಮಾವಾಸ್ಯೆ ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಈ ಆಷಾಢ ಮಾಸವನ್ನು ಶೂನ್ಯ ಮಾಸ ಅಂತ ಯಾಕೆ ಕರೀತಾರೆ, ಈ ಒಂದು ಆಷಾಢ ಮಾಸದ ಮಹತ್ವವೇನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವುದು 24ನೇ ತಾರೀಕು, ಜೂನ್ 24ನೇ ತಾರೀಕು ಮಂಗಳವಾರ ಸಾಯಂಕಾಲ 7 ಗಂಟೆಗೆ ಪ್ರಾರಂಭವಾಗಿ ಮರುದಿನ ಬುಧವಾರ ದಿವಸ 25ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಈ ಒಂದು ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತದೆ ಸ್ನೇಹಿತರೆ. ಇನ್ನು ಈ ಆಷಾಢ ಮಾಸದ ಮಹತ್ವವನ್ನು ನಾವು ನೋಡೋದಾದರೆ, ಆಷಾಢ ಮಾಸದಲ್ಲಿ ದಕ್ಷಿಣಾಯಣ ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ಅಂದರೆ ಇಷ್ಟು ದಿನ ನಮಗೆ ಉತ್ತರಾಯಣ ಪುಣ್ಯಕಾಲ ಇತ್ತು, ಇನ್ನು ಆ ಒಂದು ಪುಣ್ಯಕಾಲ ಮುಗಿದು ಈಗ ದಕ್ಷಿಣಾಯಣ ಪ್ರಾರಂಭವಾಗುತ್ತದೆ. ಸೂರ್ಯನು ದಕ್ಷಿಣದ ಕಡೆಗೆ ಸಾಗುತ್ತಾ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇದನ್ನು ಕರ್ಕಟಕ ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಉತ್ತರಾಯಣದ ನಂತರ ನಿಖರವಾಗಿ 6 ತಿಂಗಳುಗಳ ನಂತರ ಇದು ಸಂಭವಿಸುತ್ತದೆ. ಆಷಾಢ ಮಾಸದಲ್ಲಿ ಗುರುವಿನ ಪೂಜೆಯನ್ನು ಮಾಡಿದರೆ ಹೆಚ್ಚು ಫಲಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸುತ್ತಾರೆ. ಇನ್ನು ಈ ಒಂದು ಆಷಾಢ ಮಾಸದಲ್ಲಿ ದೇವತೆಯರ ಪೂಜೆ ಅಂದರೆ ದೇವಿಯ ಪೂಜೆ ಮಾಡುವುದು ಕೂಡ ತುಂಬ ಮಂಗಳಕರ ಮತ್ತು ಶ್ರೇಯಸ್ಕರ ಅಂತ ನಂಬಿಕೆ ಇದೆ. ಇನ್ನು ಈ ಮಾಸದಲ್ಲಿ ಶ್ರೀಹರಿ ವಿಷ್ಣುವಿನ ನಾಮಸ್ಮರಣೆ ಹಾಗೂ ಪೂಜೆ ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ. ಮತ್ತು ಆಷಾಢದಲ್ಲಿ ಯಾಕೆ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ? ಆಷಾಢ ಹುಣ್ಣಿಮೆಯ ನಂತರ ಚಾತುರ್ಮಾಸ ಅಥವಾ ದೇವತೆಗಳು ಯೋಗ ನಿದ್ರೆಗೆ ಹೋಗುವುದರಿಂದ ಶುಭ ಕಾರ್ಯಗಳನ್ನು ಈ ಒಂದು ಮಾಸದಲ್ಲಿ ಮಾಡೋದಿಲ್ಲ ಸ್ನೇಹಿತರೆ. ಮತ್ತು ಇನ್ನೊಂದು ಕಾರಣದ ಪ್ರಕಾರ ಈ ಒಂದು ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ಹೆಚ್ಚಿರುತ್ತದೆ. ನಿರಂತರವಾದ ಮಳೆಗಾಳಿಯಿಂದ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತದೆ. ಈ ಎಲ್ಲ ಕಾರಣಗಳಿಂದ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನ ಮಾಡಲ್ಲ, ಅನುಕೂಲ ಇರೋದಿಲ್ಲ. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳನ್ನ ಮಾಡಲ್ಲ. ಅದಷ್ಟೇ ಬಿಟ್ಟರೆ ಈ ಮಾಸ ಶೂನ್ಯ ಮಾಸ ಅಂತ ಅಲ್ಲ. ಮತ್ತು ಇನ್ನೊಂದು ಪ್ರಕಾರ ಏನಂತಂದರೆ, ದೇಶದ ಬೆನ್ನೆಲುಬಾದಂಥ ರೈತನ ಒಂದು ಚಟುವಟಿಕೆಗಳು ಅಂದರೆ ಈ ಒಂದು ಮಳೆಗಾಲದಲ್ಲಿ ರೈತಾಪಿ ವರ್ಗಕ್ಕೆ ಹೊಲ ಗದ್ದೆಗಳಲ್ಲಿ ಅಪಾರ ಕೆಲಸ ಇರುತ್ತೆ. ಬಿತ್ತನೆ ಮಾಡುವುದು, ಕಳೆ ಕೀಳುವುದು, ಬೇಸಾಯ ಕೆಲಸದಲ್ಲಿ ನಿರಂತರಾಗಿರ್ತಾರೆ. ಈ ಸಂದರ್ಭದಲ್ಲಿ ಇತರ ಕೆಲಸ ಅಂದರೆ ಶುಭ ಕಾರ್ಯಗಳಿಗೆ ಹೆಚ್ಚಿನ ಸಮಯ ಕೊಡೋದಕ್ಕೆ ಆಗಲ್ಲ. ಈ ಒಂದು ಕಾರಣದಲ್ಲಿ ಆಷಾಢ ಮಾಸದಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳು ಮಾಡುವ ರೂಢಿ ಇಲ್ಲ. ಮತ್ತೊಂದು ನಂಬಿಕೆಯ ಪ್ರಕಾರ ಈ ಮಾಸದಲ್ಲಿ ಶ್ರೀ ವಿಷ್ಣುವು ಚಾತುರ್ಮಾಸದ ಯೋಗ ನಿದ್ರೆಗೆ ಜಾರುತ್ತಾನೆ. ಹಾಗಾಗಿ ಈ ತಿಂಗಳು ಯಾವುದೇ ಶುಭ ಕಾರ್ಯಗಳನ್ನು ಸಹ ಮಾಡೋದಿಲ್ಲ. ಇದರಿಂದ ಯಾವುದೇ ರೀತಿಯಾದಂಥ ಶುಭ ಫಲಗಳು ಸಿಗಲ್ಲ ಅನ್ನೋದಕ್ಕೂ ಸಹ ಕೆಲವೊಂದು ಸರ್ತಿ ಈ ಒಂದು ಶುಭ ಕಾರ್ಯಗಳನ್ನು ಮಾಡಲ್ಲ ಸ್ನೇಹಿತರೆ. ಅದು ಬಿಟ್ಟರೆ ಈ ಒಂದು ಮಾಸ ಶೂನ್ಯ ಮಾಸ ಅಂತ ಆಗಲಿ ಅಥವಾ ಇದು ಅಶುಭ ಮಾಸ ಅಂತ ಅಲ್ಲ. ಈ ಮಾಸದಲ್ಲಿ ಹೆಚ್ಚಾಗಿ ಜನರು ಜಪ, ತಪ, ವ್ರತಗಳನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಮಾಸದಲ್ಲಿ ಆಷಾಢ ಶುಕ್ರವಾರ ದಿವಸ ಮುಖ್ಯವಾಗಿ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದ ದೇವತೆಯಾದಂಥ ಒಂದು ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿಯು ಸಹ ಇದೇ ಒಂದು ಆಷಾಢ ಮಾಸದಲ್ಲಿ ಇರುವುದು. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾವುದೇ ರೀತಿಯಾದಂಥ ಅಶುಭ ಮಾಸ ಅಲ್ವೇ ಅಲ್ಲ. ಈ ಮಾಸದಲ್ಲಿ ಹೆಚ್ಚಾಗಿ ಮಳೆ ಇರುತ್ತೆ ಮತ್ತು ರೈತರಿಗೆ ಹೊಲದಲ್ಲಿ ಕೆಲಸ ಇರುತ್ತೆ ಮತ್ತು ಎಲ್ಲ ಶುಭ ಕಾರ್ಯಗಳಿಗೆ ಮಳೆ ಅಡ್ಡಿಯಾಗೋದ್ರಿಂದ ಈ ಮಾಸದಲ್ಲಿ ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳನ್ನ ಮಾಡಲ್ಲ. ಅದು ಬಿಟ್ಟರೆ ಈ ಮಾಸ ಅಶುಭ ಅಂತನೋ ಅಥವಾ ಶೂನ್ಯ ಮಾಸ ಅಂತನೋ ಅಲ್ವೇ ಅಲ್ಲ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಆಷಾಢ ಮಾಸ ತುಂಬಾ ಒಂದು ಶುಭಪ್ರದವಾದ ಒಂದು ಮಾಸ. ಯಾಕಂತಂದರೆ ಈ ಮಾಸದಲ್ಲಿ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಮಾಸದಲ್ಲಿ ಭೂಮಿ ಫಲವತ್ತತೆಯನ್ನು ಕೊಡ್ತಾಳೆ, ಅಂದರೆ ಭೂತಾಯಿ ಗರ್ಭವನ್ನು ಧರಿಸ್ತಾಳೆ ಅಂತಲೂ ಹೇಳ್ತಾರೆ. ಯಾಕಂತಂದರೆ ಈ ಮಾಸದಲ್ಲಿ ಮಳೆ ತುಂಬ ಚೆನ್ನಾಗಿ ಬರುತ್ತೆ, ಪ್ರಕೃತಿ ಹಸಿರಿನಿಂದ ಕಂಗೊಳಿಸ್ತಿರುತ್ತೆ. ಹಾಗಾಗಿ ಎಲ್ರಿಗೂ ಅವರದ್ದೇ ಆದಂಥ ಕೆಲಸಗಳು ಇರುತ್ತೆ. ಹಾಗಾಗಿ ಬೇರೆಯವರ ಒಂದು ಕಾರ್ಯಕ್ರಮಗಳಿಗೆ ಹೋಗಿ ಕಾಲವನ್ನು ಕಳೆಯೋದಕ್ಕೆ ಅವ್ರಿಗೆ ಸಮಯ ಇರಲ್ಲ ಮತ್ತು ಅಲ್ಲಿಗೆ ಹೋಗೋದಕ್ಕೆ ವ್ಯವಸ್ಥೆನೂ ಇರಲ್ಲ. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾವುದೇ ರೀತಿಯಾದಂಥ ಗೃಹ ಪ್ರವೇಶ ಆಗ್ಬೋದು, ಮದುವೆ, ನಾಮಕರಣ ಇಂತಹ ಕೆಲಸಗಳನ್ನ ಆದಷ್ಟು ಮಾಡೋದಿಲ್ಲ. ಅದು ಬಿಟ್ಟರೆ ಈ ಒಂದು ಮಾಸ ತುಂಬಾ ಪವಿತ್ರವಾದ ಮಾಸ. ಯಾಕಂತಂದರೆ
ಈ ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿ ಬರುತ್ತದೆ ಸ್ನೇಹಿತರೆ. ಶಕ್ತಿ ದೇವತೆಗಳ ಆರಾಧನೆಯನ್ನು ಸಹ ಇದೇ ಮಾಸದಲ್ಲಿ ಮಾಡ್ತೀವಿ. ಹಾಗಾಗಿ ಈ ಒಂದು ಮಾಸ ತುಂಬಾ ಒಂದು ಪವಿತ್ರವಾದ ಮಾಸ. ಶ್ರಾವಣ ಮಾಸ, ಕಾರ್ತಿಕ ಮಾಸಕ್ಕೆ ಯಾವ ಮಹತ್ವ ಇದೆಯೋ ಅದೇ ರೀತಿ ಆಷಾಢ ಮಾಸಕ್ಕೂ ಸಹ ಆಷಾಢ ಮಹಾತ್ಮೆ ಅನ್ನುವ ಪುರಾಣ ಕಥೆಗಳು ಸಹ ಇದೆ ಸ್ನೇಹಿತರೆ.
ಈ ಮಾಸದಲ್ಲಿ ಗುರುಪೂರ್ಣಿಮೆ ತುಂಬ ವಿಶೇಷವಾಗಿರುತ್ತೆ. ಮತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಇದೇ ಮಾಸದಲ್ಲಿ ಬರೋದು. ದೀರ್ಘ ಸುಮಂಗಲಿಯ ಭಾಗ್ಯಕ್ಕಾಗಿ ಪ್ರತಿಯೊಬ್ಬ ಸುಮಂಗಲಿಯೂ ಸಹ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಸತಿ ಅನಸೂಯ 4 ಸೋಮವಾರಗಳ ಒಂದು ವ್ರತವನ್ನು ಸಹ ಇದೇ ಒಂದು ಆಷಾಢ ಮಾಸದಲ್ಲೇ ಮಾಡಿದ್ದು. ಅಷ್ಟೇ ಅಲ್ಲದೆ ಗಂಗೆಯು ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದಿದ್ದು ಸಹ ಇದೇ ಒಂದು ಆಷಾಢ ಮಾಸದಲ್ಲಿ ಸ್ನೇಹಿತರೆ. ಹಾಗಾಗಿ ಇಷ್ಟೆಲ್ಲ ವಿಶೇಷತೆಗಳು ಇರಬೇಕಾದಾಗ ಈ ಮಾಸ ಶೂನ್ಯ ಮಾಸ ಹೀಗಾಗುತ್ತೆ. ಹಾಗಾಗಿ ಈ ಒಂದು ಆಷಾಢ ಮಾಸ ಶ್ರಾವಣ ಮಾಸದಷ್ಟೇ, ಕಾರ್ತಿಕ ಮಾಸದಷ್ಟೇ ಪವಿತ್ರವಾದ ಒಂದು ಮಾಸ ಸ್ನೇಹಿತರೆ. ಅದು ಬಿಟ್ಟರೆ ಈ ಮಾಸ ಶೂನ್ಯ ಮಾಸ, ಈ ಮಾಸದಲ್ಲಿ ನಾವು ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡಬಾರ್ದು ಅನ್ನೋದು ಯಾವುದೇ ರೀತಿಯಾದಂಥ ಪುರಾಣಗಳಲ್ಲಿ, ಪುಣ್ಯಕಥೆಗಳಲ್ಲಿ ಯಾರೂ ಸಹ ಉಲ್ಲೇಖ ಮಾಡಿಲ್ಲ.
ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಆಷಾಢ ಮಾಸದ ಅಮಾವಾಸ್ಯೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಮತ್ತು ಆಷಾಢ ಮಾಸದ ಮಹತ್ವವೇನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಬರುವಂಥ ಶುಭ ವ್ರತ ಕಥೆಗಳ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.